ಹಾಯ್, ಇದು ನನ್ನ ಫಸ್ಟ್ ವಿಡಿಯೋ ನುಗ್ಗೆ ಕೃಷಿ ಮೇಲೆ ಮಾಡ್ತಾ ಇದ್ದೀನಿ. ನುಗ್ಗೆ ಕೃಷಿ ಬಂದು ಒಂದು ಬಹುವಾರ್ಷಿಕ ಬೆಳೆ ಮತ್ತು ಅದರಲ್ಲಿ ಯಥೇಚ್ಛವಾಗಿ ನ್ಯೂಟ್ರಿಷನ್ ಇದೆ. ಅದರಲ್ಲಿ ಹೈಯೆಸ್ಟ್ ಕ್ಯಾಲ್ಸಿಯಮ್ ಮತ್ತು ರಂಜಕ ಸಾಕಷ್ಟು ಪ್ರಮಾಣದಲ್ಲಿದೆ. ಆಮೇಲೆ ಈ ಬೆಳೆಯನ್ನು ಒಂದು ಸೂಪರ್ ಫುಡ್ ಅಂತಲೂ ಕರೀತಾರೆ, ಯಾಕಂದರೆ ಅದರಲ್ಲಿ ಹೈಯೆಸ್ಟ್ ನ್ಯೂಟ್ರಿಷನ್ ಇರೋ ಸಲುವಾಗಿ ಇದನ್ನು ಸೂಪರ್ ಫುಡ್ ಅಂತಾರೆ. ಈ ಬೆಳೆಗೆ ಮುಖ್ಯವಾಗಿ ಬಂದು ಸಾಯಿಲ್ ಯಾವ ಥರ ಇರಬೇಕಂದ್ರೆ ಈ ಬೆಳೆಗೆ ಮೇನು ಸ್ಯಾಂಡಿ ಸಾಯಿಲ್ ಬೇಕಾಗುತ್ತೆ, ಮರಳು ಮಿಶ್ರಿತ ಮಣ್ಣು ಬೇಕಾಗುತ್ತೆ. ಕಪ್ಪು ಮಣ್ಣಲ್ಲಿ ಸ್ವಲ್ಪ ಇದರ ಇಳುವರಿ ಕುಂಠಿತ ಆಗ್ಬೋದು ಮತ್ತು ಜರ್ಮಿನೇಟ್ ಆಗದೇ ಇರ್ಬೋದು. ಅದಕ್ಕೆ ಮೇಜರಾಗಿ ಇದನ್ನು ಮರಳು ಮಿಶ್ರಿತ ಮಣ್ಣನ್ನೇ ಜಾಸ್ತಿ ಸಜೆಸ್ಟ್ ಮಾಡ್ತಾರೆ ಇದರಲ್ಲಿ. ಆಮೇಲೆ ಇದು ಮಾಡೋ ಯಾವ ಕಾಲದಲ್ಲಿ ಅಂತಂದರೆ ಇದು ಜೂನ್ ಜುಲೈಯಲ್ಲಿ, ಇದು ಕ್ಲೈಮೇಟ್ ಬಂದು ಜೂನ್ ಜುಲೈಯಲ್ಲಿ ಆಲ್ಮೋಸ್ಟ್ ಮಳೆಗಾಲದಲ್ಲಿ ಇದನ್ನು ಜಾಸ್ತಿ ಪ್ಲಾಂಟಿಂಗ್ ಮಾಡ್ತಾಯಿದ್ದಾರೆ. ನೀವು ಬೇಸಿಗೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನೀವು ಬೇಕಾದರೆ ಅದನ್ನು ಮಾಡ್ಬೋದು. ಆಮೇಲೆ ಇದರಲ್ಲಿ ವೆರೈಟಿ ಬಂದು ಸಾಕಷ್ಟಿದೆ. ಇದರಲ್ಲಿ ಮೇಜರ್ ವೆರೈಟಿ ಬಂದು GKVK 1, GKVK 2, GKVK 3, ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆ ರಿಲೀಸ್ ಮಾಡಿದಂಥ ಭಾಗ್ಯ ವೆರೈಟಿ ಅಂತೇಳಿ. ಇದು ಸೊ ಭಾಗ್ಯ ವೆರೈಟಿ ಒಂದು ಬೆಸ್ಟ್ ವೆರೈಟಿ ಇದೆ ಅದು. ಆಮೇಲೆ ಇದು ಸ್ವಲ್ಪ ಸಾಕಷ್ಟು ಎತ್ತರ ಆಗೋದಿಲ್ಲ, ಇದು ಮೀಡಿಯಮ್ ಹೈಟಲ್ಲಿ ಬರುತ್ತೆ. ಆಮೇಲೆ ಇಳುವರಿ ಚೆನ್ನಾಗಿದೆ ಇದರಲ್ಲಿ, ಆಮೇಲೆ ಟೇಸ್ಟಿ ಆಗಿದೆ. ಜಾಸ್ತಿ ಸಜೆಸ್ಟ್ ಮಾಡೋದು ಭಾಗ್ಯ ವೆರೈಟಿನೇ ಸಜೆಸ್ಟ್ ಮಾಡ್ತಾರೆ. ನಾವು ಸದ್ಯಕ್ಕೆ ಆ ವೆರೈಟಿನ ಸೆಲೆಕ್ಟ್ ಮಾಡ್ಕೊಂಡು ಆಲ್ರೆಡಿ ನಾವು ಅದನ್ನು soying ಮಾಡಿಸ್ತಾ ಇದ್ದೀವಿ. ನೆಕ್ಸ್ಟ್ ನಾನು ನಿಮ್ಗೆ ಅದನ್ನು ಹೆಂಗೆ ಯಾವ ಥರ soying ಮಾಡೋದು ಹೇಳ್ತಾ ಇದ್ದೀನಿ. ಈ ಸದ್ದು ಬಂದು ಭಾಗ್ಯ ವೆರೈಟಿ. ಭಾಗ್ಯ ವೆರೈಟಿ ಬಂದು ನಿಮಗೆ 100ರಿಂದ 160ರಿಂದ 180 ದಿನಕ್ಕೆ ಫಸ್ಟ್ ಇಳುವರಿ ಕೊಡುತ್ತೆ. ಇದು ಫಸ್ಟ್ ಇಳುವರಿ ಬಂದು ನಿಮಗೆ 150ರಿಂದ 200 ಕಾಯಿಗಳನ್ನ ಬಿಡುತ್ತೆ. ಎರಡನೇ ವರ್ಷಕ್ಕೆ ಆದರೆ ನಿಮಗೆ ಅದು ಆಲ್ಮೋಸ್ಟ್ ಆಲ್ ಡಬಲ್ ಆಗಿರುತ್ತೆ. ಆಮೇಲೆ ಇದು ಕಂಪ್ಲೀಟಾಗಿ ಈ ನುಗ್ಗೆ ಕೃಷಿಯಲ್ಲಿ ಎಲೆಗಳು ಸದ್ಯಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಆಮೇಲೆ ಕಾಯಿಗಳು ಯೂಸ್ ಮಾಡ್ತಾರೆ. ಎಲೆಗಳು ಬಂದು ಏನು ಎಲೆಗಳು ಬಂದು ನೀವು ಸೂಪ್ ಮಾಡೋಕ್ಕೆ, ಎಲೆಗಳು ಲೀಫ್ ಡ್ರೈ ಮಾಡಿ ಅದನ್ನು ಸೂಪ್ ಮಾಡೋಕ್ಕೆ ಅಥವಾ ಮೆಡಿಸಿನಲ್ ಪರ್ಪಸ್ ಆಗಿ ಯೂಸ್ ಮಾಡ್ತಾರೆ. ಆಮೇಲೆ ಟ್ಯಾಬ್ಲೆಟ್ ಯೂಸ್ ಮಾಡ್ತಾರೆ. ಈ ಪ್ರೆಸೆಂಟಾಗಿ ಕೆಲವೊಂದು ಅಪ್ಡೇಟ್ ಆಗಿ ಕೆಲವೊಂದು ಫ್ಯಾಕ್ಟ್ರಿಗಳು ಏನು ಮಾಡ್ತಿದ್ದಾರೆ, ಚಾಕ್ಲೇಟು ಎಲ್ಲ ಥರ ಅದನ್ನು ಆ ನುಗ್ಗೆ ಸೊಪ್ಪಿನಿಂದ ಉತ್ಪಾದನೆ ಮಾಡ್ತಾ ಇದ್ದಾರೆ. ನೀವು ಮುಖ್ಯ ಬಂದು ನಾನು ಫಸ್ಟ್ ನಿಮಗೆ ನಾನು ಕವರ್ಗೆ ಯಾವ ಥರ ಸಹಿ ಮಾಡೋದಂತ ವಿಡಿಯೋ ತೋರಿಸ್ತಾ ಇದ್ದೀನಿ ನಿಮಗೆ. ಯಾಕಂದರೆ ಕವರ್ಗೆ ಮೇನ್ ಫಸ್ಟ್ ಬಂದು ನಾವು ಪಾಲಿಥಿನ್ ಶೀಟಲ್ಲಿ ನಾವು ಅದನ್ನು ಬೀಜನ soying ಮಾಡಬೇಕು. soying ಮಾಡಿದ್ಮೇಲೆ ಅದು ಒಂದು 8ರಿಂದ 10 ದಿನದಲ್ಲಿ ಜರ್ಮೇಟ್ ಆಗುತ್ತೆ. 8ರಿಂದ 10 ದಿನ ಜರ್ಮೇಟ್ ಆದಮೇಲೆ ನಮ್ಗೆ ಹತ್ತತ್ರ 2 ತಿಂಗಳಿಂದ 1.5ರಿಂದ 2 ತಿಂಗಳಾದಮೇಲೆ ನಾವು ಮೇನ್ ಪ್ಲಾಟಲ್ಲಿ ನಾವು ಸಸಿ ನೆಡಬೇಕು. ಸಸಿ ನಾವು ಫಸ್ಟ್ ನಾನು ನಿಮಗೆ ಯಾವ ಥರ ಬೀಜ soying ಮಾಡೋದು ಅಥವಾ Soil mixture ಹಂಗೆ ಪ್ರತಿಯೊಂದು ನಾನು ಹೇಳ್ತೀನಿ. ಸ್ವಲ್ಪ ಬನ್ನಿ ನಾನು. ಸೊ ಇದರಲ್ಲಿ ಮೇನ್ ಬಂದು ಸಾಯಿಲು ಮತ್ತು ಕಾಂಪೋಸ್ಟು ಎರಡೂ ಮಿಕ್ಸ್ ಮಾಡ್ಬೇಕು. ಇದರಲ್ಲಿ ಸಾಯಿಲು ಮತ್ತು ಕಾಂಪೋಸ್ಟ್ ಎರಡೂ ಮಿಕ್ಸ್ ಮಾಡಿ ನೀವು soying ಮಾಡಿದ್ರೆ ಜರ್ಮಿನೇಷನ್ ಚೆನ್ನಾಗಿರುತ್ತೆ, ಪ್ಲ್ಯಾಂಟ್ನು ಹೆಲ್ದಿಯಾಗಿ ಬರುತ್ತೆ. ನೀವು 1:1 ರೇಷಿಯೋದಲ್ಲಿ ನೀವು Soil mixture ನ ರೆಡಿ ಮಾಡ್ಕೋಬೇಕು. ಆಮೇಲೆ ಕವರ್ಗಳು ಬಂದು, ಈ ಕವರ್ಗಳು ಬಂದು ನಿಮಗೆ 6 ಇಂಚು ಲೆಂತ್ ಬರುತ್ತೆ. ಆಮೇಲೆ 3 ಇಂಚು ವಿಡ್ತ್ ಬರುತ್ತೆ. ಈ ಕವರಲ್ಲಿ ಆ Soil mixture ನ ಫಿಲ್ ಮಾಡಿ ಪ್ರತಿಯೊಂದು ಕವರಿಗೆ ಒಂದೊಂದು ಬೀಜನ soying ಮಾಡೋದು.
ಈಗ ನೋಡ್ತಿರ್ಬೇಕು, ನಾವು Soil mixture ನ ಮಾಡ್ತಾ ಇದೀವಿ. ನಾವು ಅದರಲ್ಲಿ ನಾವು ಸಾಯಿಲ್ನು ಹಾಕಿದ್ದೀವಿ, ಆಮೇಲೆ ಕಾಂಪೋಸ್ಟ್ನ ಎರಡು ಮಿಕ್ಸ್ ಮಾಡಿದ್ದೀವಿ. ಮಿಕ್ಸ್ ಮಾಡಿ ಇಲ್ಲಿ ತುಂಬಿದ್ದು ನೋಡ್ಬೋದು ನೀವು, ಆಲ್ರೆಡಿ ತುಂಬಿದೆ ಅದು. ಇದು ಕಂಪ್ಲೀಟಾಗಿ ತುಂಬಿ ಆಮೇಲೆ ಸೀಡ್ನ ಸದ್ಯಕ್ಕೆ ಇದರಲ್ಲಿ ಪ್ರತಿಯೊಂದು ಕವರಲ್ಲಿ ಒಂದೊಂದು ಸೀಡ್ ಹಾಕಿದೆ. ಅದು ಬೇಕಾದ್ರೆ ನೀವು ಸಾಯಿಲ್ ಬೇಕಾದ್ರೆ ನೋಡ್ಬೋದು ಯಾವ ಥರ ಮಿಕ್ಸ್ ಮಾಡ್ತಾರೆ ಅಂತೇಳಿ. ಮತ್ತು ಕಾಂಪೋಸ್ಟ್ ಎರಡು ಈಗ ನೋಡ್ತಿರ್ಬೋದು ನೀವು, ಸಾಯಿಲ್ ಮತ್ತು ಕಾಂಪೋಸ್ಟ್ ಎರಡು ಮಿಕ್ಸ್ ಮಾಡ್ತಾ ಇದ್ದಾರೆ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕವರ್ಗೆ ತುಂಬ್ಕೋಬೇಕು. ಈಗ ನೋಡ್ತಿರ್ಬೋದು ನೀವು ಯಾವ ಥರ ಕವರ್ನಲ್ಲಿ ಅದು Soil mixture ನ ತುಂಬ್ತಾ ಇದ್ದಾರೆ. ಅದು ಕರೆಕ್ಟಾಗಿ ಅದನ್ನು ಕಂಪ್ಲೀಟಾಗಿ ತುಂಬಿ ಸ್ವಲ್ಪ ಅದನ್ನು ಟೈಟ್ ಮಾಡಿ, ಕವರ್ನ ಟೈಟ್ ಮಾಡಿ. ನಾ ಬೀಜ, ಈ ಬೀಜ ಬಂದು ಭಾಗ್ಯ ವೆರೈಟಿ ಅಂತ ಹೇಳಿದ್ದು ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆಯಿಂದ ರಿಲೀಸ್ ಮಾಡಿದ್ದಾರೆ. ಈ ಬೀಜವನ್ನು ಇಲ್ಲಿ ಒಂದು ಕವರಿಗೆ ಈ ಥರ ಕಂಪ್ಲೀಟಾಗಿ ಇದನ್ನು ಸಾಯಿಲ್ ಫಿಲ್ ಮಾಡಿ ಒಂದು ಬೀಜನ ಒಂದು ಕವರ್ನಲ್ಲಿ 2 ಸೆಂಟಿಮೀಟರ್ ಡೆಪ್ತಲ್ಲಿ, 2 ಸೆಂಟಿಮೀಟರ್ ಡೆಪ್ತಲ್ಲಿ ಇದನ್ನು ಮಣ್ಣಲ್ಲಿ ಒತ್ತಿ, ಒಳಗಡೆ ಒತ್ತಿ ಅದಕ್ಕೆ ನೀರು ಇದಾಗಿ ಕಂಪ್ಲೀಟಾಗಿ ಎಲ್ಲ soying ಆದಮೇಲೆ ಒಂದು ಕಡೆ ಕರೆಕ್ಟಾಗಿ ಚೆನ್ನಾಗಿ ಜೋಡಿಸಿ ನೀರು ಸಿಂಪಡಣೆ ಮಾಡಬೇಕು. ಇದರಲ್ಲಿ 2 ದಿನಕ್ಕೊಮ್ಮೆ ಕಂಪ್ಲೀಟಾಗಿ ನೀರು ಹಾಕೋತಿರ್ಬೇಕು. ಒಂದು 10 ದಿನಕ್ಕೆ ಇದು ಮೊಳಕೆ ಹೊಡೆಯುತ್ತೆ. 10 ದಿನ ಮೊಳಕೆ ಹೊಡೆದ ಮೇಲೆ ನಮಗೆ ಒಂದೂವರೆಯಿಂದ 2 ತಿಂಗಳು, ಒಂದೂವರೆಯಿಂದ 2 ತಿಂಗಳು ಒಳಗೆ ಇದನ್ನು ಮೇನ್ ಫೀಲ್ಡ್ಗೆ ನಾವು soying ಮಾಡ್ಕೋಬೇಕು. ನೆಕ್ಸ್ಟ್ ಪ್ರೊಸೀಜರ್ ಬಂದು ನಾನು ಪ್ರತಿಯೊಂದು ವೀಡಿಯೋನ ಅಪ್ಲೋಡ್ ಮಾಡ್ಕೋತಾ ಹೋಗ್ತೇನೆ. ಈಗ ಪ್ರೆಸೆಂಟಾಗಿ ನಾನು ಜಸ್ಟ್ ಸೀಡು ಪಾಲಿಥಿನ್ ಶೀಟಲ್ಲಿ soying ಮಾಡೋದ್ರ ಬಗ್ಗೆ ಅಷ್ಟೇ ಮಾಡಿದ್ದೀನಿ ಈಗ ಸದ್ಯ. ಆಮೇಲೆ ಸಾಯಿಲ್ ಬಗ್ಗೆ ಮಿಕ್ಸರ್ ಯಾವ ಥರ ಅಂತೇಳಿ ಅದನ್ನು ಹೇಳಿದ್ದೀನಿ. ನೆಕ್ಸ್ಟ್ ಬಂದು ನಾವು ಜರ್ಮಿನೇಷನ್ ಆಗೋದನ್ನು ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ಕೋತೀನಿ. ಜರ್ಮಿನೇಷನ್ ಪ್ರತಿ ಹಂತವನ್ನು ನಾನು ನುಗ್ಗೆ ಕೃಷಿ ಪ್ರತಿ ಹಂತವನ್ನು ನಾನು ಕ್ಯಾಪ್ಚರ್ ಮಾಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಈ ಕ್ರಾಪ್ನ ಮಾಡ್ತಿರೋದು ಮುಖ್ಯ ಉದ್ದೇಶ ಬಂದು ನಾವು ಕಾಯಿ ಬಗ್ಗೆ ಮಾಡ್ತಾ ಇಲ್ಲ. ಇದು ಮೇನ್ ಬಂದು ನಮಗೆ ಲೀಫ್ ಪರ್ಪಸ್ ಮಾಡ್ತಾ ಇದ್ದೀನಿ. ಡ್ರೈ ಲೀಫ್ ಮಾಡೋ ಪರ್ಪಸ್ ಮಾಡ್ತಾ ಇದ್ದೀನಿ. ಅದನ್ನು ಮುಂದಿನ ಹಂತದಲ್ಲಿ ಪ್ರತಿಯೊಂದು ಹಂತದಲ್ಲಿ ಯಾವ ಥರ ನಾನು ಮಾಡ್ಕೋತಾ ಇದ್ದೀನಿ ಪ್ರತಿಯೊಂದು ಅಪ್ಲೋಡ್ ಮಾಡ್ಕೋತಾ ಹೋಗ್ತೀನಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.